Hi friends, ನಿಮಗೆಲ್ಲ ಮತ್ತೊಂದು ವಿಡಿಯೋಗೆ ಸ್ವಾಗತ. ಫ್ರೆಂಡ್ಸ್, ದೈವಿಕ ತಾಣವಾದ ಮೆಕ್ಕಾ ಲಕ್ಷಾಂತರ ಮುಸ್ಲಿಮರ ಪವಿತ್ರ ಕ್ಷೇತ್ರ. ಪ್ರತಿ ವರ್ಷ ವಿಶ್ವದಾದ್ಯಂತ ಜನರು ಇಲ್ಲಿಗೆ ಭೇಟಿ ನೀಡಿ ತಮ್ಮ ಧಾರ್ಮಿಕ ವಿಧಿಗಳನ್ನು ನೆರವೇರಿಸ್ತಾರೆ. ಆದರೆ ಈ ಪವಿತ್ರ ಸ್ಥಳದಲ್ಲಿ ಮಹಿಳೆಯರು ದೌರ್ಜನ್ಯವನ್ನು ಎದುರಿಸುತ್ತಿದ್ದಾರೆ ಎಂಬ ಆಘಾತಕಾರಿ ವರದಿಗಳು ಬರ್ತಾ ಇವೆ. ಈ ಗಂಭೀರ ವಿಷಯವು ಅನೇಕರನ್ನ ಚಿಂತೆಗೀಡು ಮಾಡಿದೆ ಮತ್ತು ಇಂತಹ ಅನುಭವಗಳು ಹಲವರನ್ನ ಇಸ್ಲಾಂ ಧರ್ಮದಿಂದ ದೂರ ಉಳಿಯುವಂತೆ, ಬೇರೆ ಧರ್ಮದ ಕಡೆಗೆ ಮುಖ ಮಾಡುವಂತೆ ಮಾಡಿದೆ. ಈ ವಿಡಿಯೋದಲ್ಲಿ ನಾವು ಇಸ್ಲಾಂನ ಪವಿತ್ರ ಸ್ಥಳವಾದ ಮೆಕ್ಕಾದಲ್ಲಿ ಮಹಿಳೆಯರು ಎದುರಿಸ್ತಾ ಇರುವ ದೌರ್ಜನ್ಯ, ಕಿರುಕುಳದ ಬಗ್ಗೆ ಹಾಗೂ ಅದಕ್ಕೆ ಕಾರಣಗಳೇನು ಮತ್ತು ಇಂತಹ ಅನುಭವಗಳು ಅವರ ಧಾರ್ಮಿಕ ನಂಬಿಕೆಯ ಮೇಲೆ ಹೇಗೆ ಪರಿಣಾಮ ಬೀರ್ತಾ ಇದೆ, ಮುಸ್ಲಿಂ ಮಹಿಳೆಯರು ಯಾಕೆ ಇಸ್ಲಾಮನ್ನು ತೊರೆದು ಬೇರೆ ಧರ್ಮದ ಕಡೆಗೆ ಮುಖ ಮಾಡ್ತಾ ಇದ್ದಾರೆ, ಎಲ್ಲವನ್ನ ಇವತ್ತಿನ ಈ ಒಂದು ವಿಡಿಯೋದಲ್ಲಿ ಹೇಳ್ತಾ ಇದ್ದೀವಿ. ವಿಡಿಯೋವನ್ನು ಎಲ್ಲೂ ಸ್ಕಿಪ್ ಮಾಡದೆ ಸಂಪೂರ್ಣವಾಗಿ ನೋಡಿ. ಫ್ರೆಂಡ್ಸ್, ಹಿಂದೆ ಎಲ್ಲ ಹಜ್ ಯಾತ್ರೆ ಅಥವಾ ಮೆಕ್ಕಾ ಯಾತ್ರೆಗೆ ಹೋಗುವ ಮಹಿಳೆಯರಿಗೆ ಪುರುಷ ರಕ್ಷಕ ಜೊತೆಗಿರಬೇಕು ಎಂಬ ನಿಯಮವಿತ್ತು. ಸೌದಿ ಅರೇಬಿಯಾ ಸರ್ಕಾರವು ಇತ್ತೀಚೆಗೆ ಈ ನಿಯಮವನ್ನು ಸಡಿಲಗೊಳಿಸಿತು. 45 ವರ್ಷಕ್ಕಿಂತ ಮೇಲ್ಪಟ್ಟ ಮಹಿಳೆಯರು ಗುಂಪಿನಲ್ಲಿ ಪುರುಷ ರಕ್ಷಕರಿಲ್ಲದೆ ಪ್ರಯಾಣಿಸುವ ಅವಕಾಶವನ್ನ ನೀಡಿತು. ಭಾರತದಂತಹ ದೇಶಗಳು ಸಹ ಈ ನಿಯಮಗಳನ್ನು ತಮ್ಮ ನೀತಿಗಳಲ್ಲಿ ಅಳವಡಿಸಿಕೊಂಡಿವೆ. ಇದರಿಂದಾಗಿ ಹೆಚ್ಚಿನ ಮುಸ್ಲಿಂ ಮಹಿಳೆಯರು ಸ್ವತಂತ್ರವಾಗಿ ಮೆಕ್ಕಾ ಯಾತ್ರೆ ಮಾಡಲು ಸಾಧ್ಯವಾಯಿತು. ಸೌದಿ ಅರೇಬಿಯಾ ಸರ್ಕಾರ ತಮ್ಮ ನಿಯಮವನ್ನು ಸಡಿಲಗೊಳಿಸಿದ ನಂತರ ಪ್ರಪಂಚದ ನಾನಾ ಕಡೆಯಿಂದ ಸಾಕಷ್ಟು ಜನ ಮುಸ್ಲಿಂ ಮಹಿಳೆಯರು ತಮ್ಮ ಧಾರ್ಮಿಕ ಕರ್ತವ್ಯಗಳನ್ನು ಪೂರೈಸಲು ಮೆಕ್ಕಾಗೆ ಹೆಚ್ಚಿನ ಸಂಖ್ಯೆಯಲ್ಲಿ ಬರೋದಕ್ಕೆ ಶುರು ಮಾಡಿದ್ರು. ಧಾರ್ಮಿಕ ಆಚರಣೆಗಳಲ್ಲಿ ಅವರ ಪಾಲ್ಗೊಳ್ಳುವಿಕೆ ಹೆಚ್ಚಾಯಿತು. ಅಂಕಿಅಂಶಗಳ ಪ್ರಕಾರ 2024ರ ಹಜ್ ಯಾತ್ರೆಯಲ್ಲಿ ಒಟ್ಟು ಯಾತ್ರಿಕರಲ್ಲಿ ಸುಮಾರು 47% ಮಹಿಳೆಯರಿದ್ದರು. ಇನ್ನು ಮೆಕ್ಕಾ ಯಾತ್ರೆಗಳಲ್ಲಿಯೂ ಮಹಿಳೆಯರ ಭಾಗವಹಿಸುವಿಕೆ ಸುಮಾರು 42%ನಿಂದ 55ರಷ್ಟಿತ್ತು. ಆದರೆ ಈ ರೀತಿ ಮೆಕ್ಕಾಗೆ ಹೋದ ಮಹಿಳೆಯರು ಅಲ್ಲಿನ ಭಯಾನಕ ಸತ್ಯವನ್ನು ಜಗತ್ತಿನ ಮುಂದೆ ತೆರೆದಿಡ್ತಾ ಇದ್ದಾರೆ. ಹೌದು ಫ್ರೆಂಡ್ಸ್, ಮೆಕ್ಕಾದಲ್ಲಿ ಹಜ್ ಯಾತ್ರೆಯ ಸಮಯದಲ್ಲಿ ಮುಸ್ಲಿಂ ಮಹಿಳೆಯರು ಎಲ್ಲ ರೀತಿಯ ಕಿರುಕುಳ ಮತ್ತು ದೌರ್ಜನ್ಯಗಳಂತಹ ಗಂಭೀರ ಸಮಸ್ಯೆಗಳನ್ನು ಎದುರಿಸ್ತಾ ಇದ್ದಾರೆ ಎಂಬ ಭಯಾನಕ ವರದಿಗಳು ಬರ್ತಾ ಇವೆ. ಈ ವಿಷಯದ ಬಗ್ಗೆ ಹಲವಾರು ಮಹಿಳೆಯರು ಸೋಷಿಯಲ್ ಮೀಡಿಯಾದಲ್ಲಿ ತಮ್ಮ ಅನುಭವಗಳನ್ನು ಹಂಚಿಕೊಳ್ತಾ ಇದ್ದಾರೆ. ಹಜ್ ಯಾತ್ರೆಯ ಸಮಯದಲ್ಲಿ ಲಕ್ಷಾಂತರ ಜನರು ಸೇರೋದ್ರಿಂದ ವಿಪರೀತ ಜನದಟ್ಟಣೆ ಇರುತ್ತೆ. ಈ ಸಂದರ್ಭದಲ್ಲಿ ಪುರುಷರು ಮಹಿಳೆಯರನ್ನ ಉದ್ದೇಶಪೂರ್ವಕವಾಗಿ ಸ್ಪರ್ಶಿಸುವುದು, ದೈಹಿಕವಾಗಿ ಕಿರುಕುಳ ನೀಡುವುದು ಅಥವಾ ಎಲ್ಲ ರೀತಿಯಿಂದಲೂ ದೌರ್ಜನ್ಯ ಎಸಗುವ ವರದಿಗಳು ಬರ್ತಾ ಇದೆ. ವಿಶೇಷವಾಗಿ ಕಾಬಾದ ಸುತ್ತಲಿನ ಪ್ರದಕ್ಷಿಣೆಯ ಸಮಯದಲ್ಲಿ ಇಂತಹ ಘಟನೆಗಳು ನಡೆಯುತ್ತೆ ಅಂತ ಮಹಿಳೆಯರು ಹೇಳ್ತಾ ಇದ್ದಾರೆ. ಈ ಹಿಂದೆ 2018ರಲ್ಲಿ ಮೆಕ್ಕಾದಲ್ಲಿ ಈ ರೀತಿ ಕಿರುಕುಳಕ್ಕೆ ಒಳಗಾದ ಮಹಿಳೆಯರು ತಮ್ಮ ಅನುಭವಗಳನ್ನು ಹ್ಯಾಶ್ಟ್ಯಾಗನ್ನು ಬಳಸಿ ಸೋಷಿಯಲ್ ಮೀಡಿಯಾದಲ್ಲಿ ಹಂಚಿಕೊಳ್ಳಲು ಪ್ರಾರಂಭಿಸಿದರು. ಇದು ಜಾಗತಿಕ ಗಮನ ಸೆಳೀತು. ಈ ಆಂದೋಲನದ ಮೂಲಕ ಹಲವಾರು ಮಹಿಳೆಯರು ತಮ್ಮ ನೋವಿನ ಕತೆಗಳನ್ನು ಬಹಿರಂಗಪಡಿಸಿದರು. ಇದು ಈ ಸಮಸ್ಯೆಯ ಗಂಭೀರತೆಯನ್ನು ಜಗತ್ತಿಗೆ ಎತ್ತಿ ತೋರಿಸಿತು. ಇಂತಹ ದೌರ್ಜನ್ಯಗಳ ಬಗ್ಗೆ ವರದಿ ಮಾಡಲು ಮಹಿಳೆಯರಿಗೆ ತುಂಬಾನೇ ಕಷ್ಟವಾಗ್ತಿತ್ತು. ಕೆಲವು ಸಂದರ್ಭಗಳಲ್ಲಿ ಮಹಿಳೆಯರು ದೂರು ನೀಡಿದ್ರೂ ಸಹ ಅವರ ಮಾತಿಗೆ ಮನ್ನಣೆ ಸಿಗ್ತಾ ಇರಲಿಲ್ಲ. ಕೆಲವೊಮ್ಮೆ ದೌರ್ಜನ್ಯದ ಬಗ್ಗೆ ಮಾತನಾಡುವ ಮಹಿಳೆಯರನ್ನೇ ದೂಷಿಸಲಾಗ್ತಿತ್ತು ಅಥವಾ ಸುಳ್ಳು ಹೇಳ್ತಾ ಇದ್ದೀರಾ ಅಂತ ಅವರ ವಿರುದ್ಧವೇ ಕೇಸನ್ನ ದಾಖಲಿಸ್ತಾ ಇದ್ರು. ಈ ಕಾರಣದಿಂದ ಅನೇಕ ಮಹಿಳೆಯರು ದೂರು ನೀಡಲು ಕೂಡ ಭಯಪಡ್ತಾ ಇದ್ರು. ಮೆಕ್ಕಾದಂತಹ ಪವಿತ್ರ ಸ್ಥಳಗಳಲ್ಲಿ ಮಹಿಳೆಯರು ದೌರ್ಜನ್ಯ ಅನುಭವಿಸುವುದು ನಿಜಕ್ಕೂ ಗಂಭೀರ ಮತ್ತು ಖಂಡನೀಯ ವಿಷಯ. ಇದು ಧಾರ್ಮಿಕ ಸ್ಥಳಗಳ ಪಾವಿತ್ರತೆ ಮತ್ತು ಅಲ್ಲಿಗೆ ಭೇಟಿ ನೀಡುವವರ ಸುರಕ್ಷತೆಯ ಬಗ್ಗೆ ಅನೇಕ ಪ್ರಶ್ನೆಗಳನ್ನು ಹುಟ್ಟುಹಾಕುತ್ತೆ. ಸಾಕಷ್ಟು ಜನ ಮಹಿಳೆಯರು ಸೇರಿ ಸೋಷಿಯಲ್ ಮೀಡಿಯಾದಲ್ಲಿ ಚಳುವಳಿಯನ್ನೇ ಪ್ರಾರಂಭಿಸಿದ್ರು. ಪಾಕಿಸ್ತಾನಿ ಮೂಲದ ಮಹಿಳೆಯೊಬ್ಬರು ಮೆಕ್ಕಾದ ಹಜ್ ಯಾತ್ರೆಯ ಸಮಯದಲ್ಲಿ ತಮಗೆ ಆದ ಕಿರುಕುಳದ ಬಗ್ಗೆ, ದೌರ್ಜನ್ಯದ ಬಗ್ಗೆ ಫೇಸ್ಬುಕ್ನಲ್ಲಿ ಬರೆದ ನಂತರ ಅನೇಕ ಮುಸ್ಲಿಂ ಮಹಿಳೆಯರು ತಮ್ಮ ಅನುಭವವನ್ನು ಹಂಚಿಕೊಳ್ಳೋದಕ್ಕೆ ಶುರು ಮಾಡಿದರು. ಈ ಚಳುವಳಿಯ ಮೂಲಕ ಹಜ್ ಯಾತ್ರೆ ಅಥವಾ ಮೆಕ್ಕಾದಂತಹ ಸ್ಥಳದಲ್ಲಿ ಅನುಭವಿಸಿದ ದೌರ್ಜನ್ಯ, ಸ್ಪರ್ಶ ಅಥವಾ ಕಿರುಕುಳದ ಬಗ್ಗೆ ಸಾವಿರಾರು ಮಹಿಳೆಯರು ಧೈರ್ಯದಿಂದ ಮಾತನಾಡಿದರು. ಅನೇಕ ಪ್ರಕರಣಗಳು ಕಾಬಾದ ಸುತ್ತ ಪ್ರದಕ್ಷಿಣೆಯಾಗುವಂತಹ ಸಮಯದಲ್ಲಿ ನಡೆದಿದೆ ಎಂದು ವರದಿಯಾಗಿವೆ. ಮೆಕ್ಕಾ ಪ್ರಪಂಚದಾದ್ಯಂತ ಮುಸ್ಲಿಮರಿಗೆ ಅತ್ಯಂತ ಪವಿತ್ರವಾದ ಸ್ಥಳ. ಇಂತಹ ಜಾಗದಲ್ಲಿ ನಡೆಯುವ ದೌರ್ಜನ್ಯಗಳು ಧಾರ್ಮಿಕ ನಂಬಿಕೆ ಮತ್ತು ವಿಶ್ವಾಸಕ್ಕೆ ದೊಡ್ಡ ಆಘಾತ ನೀಡುತ್ತವೆ. ಧಾರ್ಮಿಕ ವಿಧಿಗಳನ್ನು ನೆರವೇರಿಸಲು ಬಂದ ಮಹಿಳೆಯರು ಸುರಕ್ಷಿತವಾಗಿರಬೇಕು. ಆದರೆ ಅಲ್ಲಿ ನಡೀತಾ ಇರುವ ಘಟನೆಗಳು ಅಲ್ಲಿನ ಸುರಕ್ಷತಾ ವ್ಯವಸ್ಥೆಯ ಬಗ್ಗೆ ಪ್ರಶ್ನೆಯನ್ನ ಹುಟ್ಟು ಹಾಕ್ತಾ ಇವೆ. ಸಾಕಷ್ಟು ವರ್ಷಗಳಿಂದ ಇಂತಹ ಘಟನೆಗಳನ್ನು ಮೌನವಾಗಿ ಸಹಿಸಿಕೊಂಡು ಬರಲಾಗ್ತಾ ಇದೆ. ಮಹಿಳೆಯರು ತಮ್ಮ ಧಾರ್ಮಿಕ ಭಾವನೆಗಳಿಗೆ ನೋವಾಗಬಹುದು ಎಂದು ಹೆದರಿ ತಮ್ಮ ಅನುಭವಗಳನ್ನು ಹಂಚಿಕೊಳ್ಳಲು ಹಿಂಜರಿತಾ ಇದ್ರು. ಯಾವಾಗ ಈ ವಿಷಯದ ಬಗ್ಗೆ ಕೆಲವು ಮಹಿಳೆಯರು ಧೈರ್ಯವಾಗಿ, ಅತ್ಯಂತ ಗಂಭೀರವಾಗಿ ಮತ್ತು ಸಮಾಜದಲ್ಲಿ, ವಿಶೇಷವಾಗಿ ಧಾರ್ಮಿಕ ಸ್ಥಳಗಳಲ್ಲಿ ಮಹಿಳೆಯರ ಸುರಕ್ಷತೆಯ ಬಗ್ಗೆ ಧ್ವನಿ ಎತ್ತೋದಕ್ಕೆ ಶುರು ಮಾಡಿದ್ರು, ಆಗ ಬಹಳಷ್ಟು ಜನ ಇಸ್ಲಾಂನ ಧಾರ್ಮಿಕ ಕ್ಷೇತ್ರದಲ್ಲೇ ಸುರಕ್ಷತೆ ಇಲ್ಲ ಅಂದಮೇಲೆ ಬೇರೆ ಧರ್ಮಕ್ಕೆ ಮತಾಂತರ ಆಗಬೇಕು ಅನ್ನೋ ನಿರ್ಧಾರವನ್ನು ತೆಗೆದುಕೊಳ್ತಾ ಇದ್ದಾರೆ. ಹೌದು ಫ್ರೆಂಡ್ಸ್, ಮೆಕ್ಕಾದಲ್ಲಿ ದೌರ್ಜನ್ಯ ಅನುಭವಿಸಿದ ನಂತರ ಬಹಳಷ್ಟು ಜನ, ಅನೇಕ ಮಹಿಳೆಯರು ಇಸ್ಲಾಂ ಧರ್ಮದಿಂದ ದೂರ ಉಳಿತಾ ಇದ್ದಾರೆ ಎಂಬ ವರದಿಗಳಿವೆ. ಈ ಚಳುವಳಿಯ ಮೂಲಕ ತಮ್ಮ ಅನುಭವಗಳನ್ನು ಹಂಚಿಕೊಂಡ ಅನೇಕ ಮಹಿಳೆಯರು ಇಸ್ಲಾಂ ಧರ್ಮದ ಬಗೆಗಿನ ತಮ್ಮ ನಂಬಿಕೆಯನ್ನು ಕಳೆದುಕೊಂಡಿದ್ದಾರೆ. ಈ ಘಟನೆಗಳನ್ನು ಇಸ್ಲಾಂ ಧರ್ಮದ ತತ್ವಗಳ ವೈಫಲ್ಯವೆಂದು ಪರಿಗಣಿಸಿದರೆ, ಹಜ್ನಂತಹ ಪವಿತ್ರ ಯಾತ್ರೆಯ ಸಮಯದಲ್ಲಿ ಇಂತಹ ಘಟನೆಗಳು ನಡೆಯುವುದು ನಂಬಿಕೆಗೆ ದೊಡ್ಡ ಆಘಾತವನ್ನು ನೀಡುತ್ತೆ. ಧಾರ್ಮಿಕ ಸ್ಥಳದಲ್ಲೂ ಸುರಕ್ಷತೆ ಇಲ್ಲವೆಂಬ ಭಾವನೆ ಮೂಡಿಸುತ್ತೆ. ಹೀಗಾಗಿ ಮೆಕ್ಕಾದಲ್ಲಿ ಈ ರೀತಿಯ ಕಿರುಕುಳಗಳನ್ನು ಅನುಭವಿಸಿದ ಮಹಿಳೆಯರು ಇಸ್ಲಾಂ ಧರ್ಮದಿಂದ ದೂರ ಉಳಿದು ಬೇರೆ ಧರ್ಮಗಳಲ್ಲಿ ನಂಬಿಕೆಯನ್ನು ಬೆಳೆಸ್ಕೊಳ್ತಾ ಇದ್ದಾರೆ. ಅನೇಕ ಮಹಿಳೆಯರು ಈ ರೀತಿಯ ದೌರ್ಜನ್ಯಗಳಿಗೆ ಇಸ್ಲಾಂನಲ್ಲಿರುವ ಪುರುಷ ಪ್ರಾಬಲ್ಯವೇ ಕಾರಣ ಎಂದು ನೇರವಾಗಿ ಹೇಳ್ತಾರೆ. ಇಸ್ಲಾಂ ಮಹಿಳೆಯರ ಸುರಕ್ಷತೆ ಮತ್ತು ಹಕ್ಕುಗಳನ್ನು ಸರಿಯಾಗಿ ರಕ್ಷಿಸಿಲ್ಲ ಎಂದು ಹೇಳ್ತಾರೆ. ಇದರ ಬಗ್ಗೆ ನಾವು ಸಾಕಷ್ಟು ವಿಡಿಯೋಗಳನ್ನು ಕೂಡ ಮಾಡಿದ್ದೀವಿ. ಇಸ್ಲಾಂನಲ್ಲಿ ಮಹಿಳೆಯರು ಯಾವ ರೀತಿಯ ಕಷ್ಟಗಳನ್ನು ಅನುಭವಿಸ್ತಾ ಇದ್ದಾರೆ, ಅದರಲ್ಲೂ ಪಾಕಿಸ್ತಾನ್ ಮಹಿಳೆಯರು ಹಿಂದೂ ಹಾಗೂ ಬೌದ್ಧ ಧರ್ಮಗಳಿಗೆ ಯಾಕೆ ಸೇರ್ಕೊಳ್ತಾ ಇದ್ದಾರೆ ಎಂಬ ಬಗ್ಗೆ ನಾವು ಈಗಾಗಲೇ ಹಿಂದಿನ ವಿಡಿಯೋದಲ್ಲೂ ಕೂಡ ಹೇಳಿದ್ದೀವಿ. ಇಸ್ಲಾಂನಲ್ಲಿ ಮಹಿಳೆಯರಿಗೆ ಯಾವ ರೀತಿಯ ಸ್ವತಂತ್ರವಿದೆ, ಪುರುಷ ಪ್ರಾಬಲ್ಯ ಎಷ್ಟಿದೆ ಅನ್ನೋದ್ರ ಬಗ್ಗೆ ನಿಮಗೆಲ್ಲ ಗೊತ್ತಿರ್ಬೋದು. ಈ ರೀತಿ ದೌರ್ಜನ್ಯಕ್ಕೊಳಗಾದ ನಂತರ ಸಮುದಾಯದಿಂದ ಅಥವಾ ಧಾರ್ಮಿಕ ಮುಖಂಡರಿಂದ ಸರಿಯಾದ ಬೆಂಬಲ ಸಿಗದಿರುವುದು ಅವರ ಈ ನಿರ್ಧಾರಕ್ಕೆ ಮತ್ತೊಂದು ಕಾರಣ. ಹಲವು ಪ್ರಕರಣಗಳಲ್ಲಿ ಸಂತ್ರಸ್ತೆಯರನ್ನೇ ದೂಷಿಸಲಾಗುತ್ತೆ. ಯಾಕಂದರೆ ಇಸ್ಲಾಂನಲ್ಲಿ ಮಹಿಳೆಯರ ಮಾತಿಗೆ, ಅವರ ನಿರ್ಧಾರಕ್ಕೆ ಯಾವುದೇ ಬೆಲೆ ಇಲ್ಲ. ಹೀಗಾಗಿನೇ ಬಹಳ ದೊಡ್ಡ ಮಟ್ಟದಲ್ಲಿ ಮುಸ್ಲಿಂ ಮಹಿಳೆಯರು, ಹುಡುಗಿಯರು ತಮ್ಮ ಸ್ವತಂತ್ರಕ್ಕಾಗಿ ಮತ್ತು ಸುರಕ್ಷತೆಗಾಗಿ ಇಸ್ಲಾಂ ಧರ್ಮದಿಂದ ದೂರ ಸರಿದು ಬೇರೆ ಧರ್ಮಗಳಲ್ಲಿ ನಂಬಿಕೆಯನ್ನು ಬೆಳೆಸ್ಕೊಳ್ತಾ ಇದ್ದಾರೆ. ಅದರಲ್ಲೂ ಪಾಕಿಸ್ತಾನ್, ಬಾಂಗ್ಲಾದೇಶ್ ಹಾಗೂ ಆಫ್ಘನಿಸ್ತಾನದಂತಹ ದೇಶಗಳಲ್ಲಿ ಮಹಿಳೆಯರು, ಹುಡುಗಿಯರು ಅಲ್ಲಿನ ದೌರ್ಜನ್ಯವನ್ನು, ಕಿರುಕುಳವನ್ನು ಸಹಿಸ್ಕೊಳ್ಳೋದಕ್ಕಾಗ್ದೇನೆ ವಿದೇಶಗಳಿಗೆ ಪರಾರಿಯಾಗಿ ಬೌದ್ಧ ಧರ್ಮಕ್ಕೆ ತುಂಬ ದೊಡ್ಡ ಮಟ್ಟದಲ್ಲಿ ಮತಾಂತರ ಆಗ್ತಾ ಇದ್ದಾರೆ ಅನ್ನೋ ಬಗ್ಗೆ ವರದಿಗಳಿವೆ. ಇನ್ನು ಯುರೋಪಿಯನ್ ದೇಶಗಳು ಹಾಗೆ ಅಮೇರಿಕಾದಂತಹ ಮುಂದುವರೆದ ದೇಶಗಳಲ್ಲಿರುವ ಮುಸ್ಲಿಂ ಮಹಿಳೆಯರು ಒಳ್ಳೆಯ ವಿದ್ಯಾಭ್ಯಾಸವನ್ನು ಪಡೆದುಕೊಂಡು ಇಸ್ಲಾಂನಲ್ಲಿ ಮಹಿಳೆಯರಿಗೆ ಯಾವ ರೀತಿಯ ಸ್ವತಂತ್ರವಿದೆ, ಹಾಗೆ ಮಹಿಳೆಯರ ಸ್ಥಾನಮಾನ ಯಾವ ರೀತಿ ಇದೆ ಅನ್ನೋದನ್ನು ಅರ್ಥ ಮಾಡಿಕೊಂಡು ಬೇರೆ ಧರ್ಮಗಳಿಗೆ ಮತಾಂತರವಾಗ್ತಾ ಇದ್ದಾರೆ. ಹಾಗೆ ನಾವು ಯಾವುದೇ ಧರ್ಮಕ್ಕೂ ಸೇರಿಲ್ಲ ಅಂತ ಹೇಳ್ತಾ ಇದ್ದಾರೆ. ಭಾರತವು ಸೇರಿದಂತೆ ಪ್ರಪಂಚದ ನಾನಾ ಕಡೆ ಧರ್ಮದ ಆಧಾರದ ಮೇಲೆ ಯಾವ ರೀತಿ ಮೋಸಗಳು, ವಂಚನೆಗಳು ನಡೀತಾ ಇದ್ವು ಅನ್ನೋದು ಈಗಿನ ಜನಕ್ಕೆ ಎಲ್ಲವೂ ಕೂಡ ಅರ್ಥ ಆಗ್ತಾ ಇದೆ. ಯಾಕಂದರೆ ಈಗ ಬಹುತೇಕ ಎಲ್ಲರೂ ಕೂಡ ವಿದ್ಯಾವಂತರೇ. ಈಗ ಸತ್ಯ ಯಾವುದು, ಸುಳ್ಳು ಯಾವುದು ಅನ್ನೋದು ಬಹಳ ಬೇಗನೆ ಎಲ್ರಿಗೂ ಕೂಡ ಅರ್ಥ ಆಗ್ತಾ ಇದೆ. ಸೊ ಫ್ರೆಂಡ್ಸ್, ಇದಾಗಿತ್ತು ಇವತ್ತಿನ ಈ ಒಂದು ವಿಡಿಯೋ. ವಿಡಿಯೋದ ಬಗ್ಗೆ ನಿಮ್ಮ ಅನಿಸಿಕೆ, ಅಭಿಪ್ರಾಯಗಳನ್ನು ತಪ್ಪದೇ ಕಮೆಂಟ್ ಸೆಕ್ಷನಲ್ಲಿ ಕಮೆಂಟ್ ಮಾಡಿ. ಹಾಗೆ ವಿಡಿಯೋಗೊಂದು ಲೈಕ್ ಮಾಡ್ತಾ ವಿಡಿಯೋನ ಆದಷ್ಟು ಎಲ್ಲ ಕಡೆ ಶೇರ್ ಮಾಡಿ. ನೀವಿನ್ನೂ ನಮ್ಮ ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿಲ್ಲ ಅಂದರೆ ಕೆಳಗಡೆ ಕಾಣೋ ಸಬ್ಸ್ಕ್ರೈಬ್ ಬಟನ್ನ ಕ್ಲಿಕ್ ಮಾಡಿ, ಹಾಗೆ ಪಕ್ಕದಲ್ಲಿ ಕಾಣೋ ಬೆಲ್ಲೈಕನ್ ಕೂಡ ಕ್ಲಿಕ್ ಮಾಡಿ. Thanks for watching.